Hello, welcome to my channel. Good morning ಎಲ್ಲರಿಗೂ. ನಾನೀಗ ಹಸೆ ತೊಗರಿಕಾಳನ್ನು ಉಪಯೋಗಿಸ್ಕೊಂಡು ವಡೆ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ, ನೋಡೋಣ ಬನ್ನಿ. ಈ ತೊಗರಿಕಾಳಲ್ಲಿ ನಾನು ಹೊಸ ಟ್ರೈ ಮಾಡಿದ್ದೀನಿ, ತುಂಬ ರುಚಿಯಾಗಿತ್ತು. ಇದನ್ನು ಮಾಡೋದು ಹೇಗೆ ಅಂತ ಈಗ ನಿಮಗೂ ಸಹ ತೋರಿಸ್ಕೊಡ್ತೀನಿ, ನೋಡೋಣ ಬನ್ನಿ. ಇಲ್ಲಿ ನಾನು ಮಿಕ್ಸಿ ಜಾರಿಗೆ 1 ಇಂಚಷ್ಟು ಶುಂಠಿಯನ್ನು ತೊಳೆದು ಚಿಕ್ಕದಾಗಿ ಹೆಚ್ಚಿ ಸೇರಿಸ್ಕೊಂಡಿದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿ ಸೇರಿಸ್ಕೊಂಡಿದ್ದೀನಿ. ನೀವು ಎಷ್ಟು ತೊಗರಿಕಾಳು ತೊಗೋತೀರೋ, ಎಷ್ಟು ಖಾರ ಬೇಕೋ ಅಷ್ಟು ನೋಡ್ಕೊಂಡು ಸೇರಿಸ್ಕೊಳ್ಳಿ. ನಾನಿಲ್ಲಿ ಒಂದು 6 ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಆಮೇಲೆ ಸುಲಿದಿರೋಂಥ ಒಂದು ಬೆಳ್ಳುಳ್ಳಿನ ಸೇರಿಸ್ಕೊಂಡು ಇದನ್ನು ತರ್ತರಿಯಾಗಿ ರುಬ್ಕೊಂಬರ್ಬೇಕು, ನೀರು ಹಾಕಬಾರ್ದು. ಈ ಥರ ಈ ರುಬ್ಬಿರೋ ಅಂಥದ್ದಕ್ಕೆ ನಾನು ಹಸೆ ತೊಗರಿಕಾಳನ್ನು ತೊಳೆದಿರೋದನ್ನ ಸೇರಿಸಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇದನ್ನು ಸಹ ತರ್ತರಿಯಾಗಿ ರುಬ್ಕೊಂಬರ್ತಿದ್ದೀನಿ. ನುಣ್ಣಗೆ ರುಬ್ಬಾರ್ದು, ನಾವು ಕಡಲೆಬೇಳೆ ವಡೆಗೆ ಹೆಂಗೆ ರುಬ್ತೀವೋ ಆ ಥರ ತರ್ತರಿಯಾಗಿ ರುಬ್ಕೊಂಬರ್ಬೇಕು. ರುಬ್ಕೊಂಬಂದಿರೋಂಥದ್ದನ್ನ ನಾನು ಈರುಳ್ಳಿನ ಒಂದು 4 ಈರುಳ್ಳಿ ಚಿಕ್ಕದಾಗಿ ಹೆಚ್ಚಿ ಮೊದಲೇ ಇಟ್ಕೊಂಡಿದ್ದೆ, ಅದಕ್ಕೆ ಈ ರುಬ್ಬಿರೋ ಅಂಥದ್ದನ್ನ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಇದಕ್ಕೆ ನಾನು ಚಿಕ್ಕದಾಗಿ ಹೆಚ್ಚಿರೋಂಥ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೋತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿಕೊಂಡು ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಟು ಎಣ್ಣೆನ ಕಾಯೋದಕ್ಕೆ ಇಡ್ತೀನಿ. ಫಸ್ಟು ಇದು ಎಣ್ಣೆ ಕಾಯಬೇಕಲ್ವ, ಅದಕ್ಕೆ ಇದನ್ನು ಎಣ್ಣೆ ಕಾಯೋಷ್ಟರಲ್ಲಿ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ವಡೆ ಆಕಾರದಲ್ಲಿ ತಟ್ಕೊಳ್ಳೋಣ. ಈಗ ನೋಡಿ, ತಟ್ಟಬೇಕು ಅಂತಂದರೆ ಒಡೆದೋಗ್ತಾ ಇದೆ, ಯಾಕಂದರೆ ಇದಕ್ಕೆ ಬೈಂಡಿಂಗ್ ಇಲ್ಲ, ತೊಗರಿಕಾಳು ಅದು ಅಷ್ಟೊಂದು ಜಿಗುಟು ಬರಲ್ಲ. ಹಾಗಾಗಿ ಅದಕ್ಕೋಸ್ಕರ ಬೈಂಡಿಂಗಿಗೆ ನಾವಿಲ್ಲಿ ಸ್ವಲ್ಪ ಕಡಲೆ ಹಿಟ್ಟನ್ನು ಸೇರಿಸ್ಕೊಬೇಕು. ಇಷ್ಟೇ ಅಷ್ಟೇ ಸೇರಿಸ್ಬೇಕು ಅಂತ ಏನಿಲ್ಲ, ನಿಮಗೆ ಇದನ್ನು ಕಲಸ್ಬಿಟ್ಟು ಕೈಯಲ್ಲಿ ಉಂಡೆ ಕಟ್ಟಿದ್ರೆ ಉಂಡೆ ಆಕಾರವಾಗಿ ಬರಬೇಕು, ಅದಕ್ಕೆ ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ಬೈಂಡಿಂಗಿಗೋಸ್ಕರ ಅಷ್ಟೇ ಕಡಲೆ ಹಿಟ್ಟು ಇಲ್ಲಿ ಸೇರಿಸ್ಕೊಳ್ಳೋದು. ಈಗ ನಾನು ಒಂದು ಸ್ವಲ್ಪ ಸೇರಿಸ್ಕೊಂಡು ಉಂಡೆ ಕಟ್ಟಿ ನೋಡ್ತೀನಿ. ಈಗ ಬೈಂಡಿಂಗ್ ಕರೆಕ್ಟಾಗಿದ್ದರೆ ಸಾಕು, ಇಲ್ಲಾಂದರೆ ಇನ್ನೊಂದು ಸ್ವಲ್ಪ ಸೇರಿಸ್ಕೋತೀನಿ. ಈಗ ನಾನು ವಡೆ ಆಕಾರವಾಗಿ ತಟ್ಟಿದ್ದೀನಿ, ಚೆನ್ನಾಗಿ ಬರ್ತಾ ಇದೆ, ಇಷ್ಟೇ ಸಾಕಾಗುತ್ತೆ. ಈಗ ನಾನು ಇದನ್ನೆಲ್ಲ ಕಲಸಿರೋದನ್ನೆಲ್ಲ ವಡೆ ಆಕಾರವಾಗಿ ಈ ಥರ ತಟ್ಬಿಟ್ಟು ಒಂದು ತಟ್ಟೆಗೆ ಇಟ್ಕೋತಾ ಇದ್ದೀನಿ. ಇಟ್ಕೊಂಡಾದ್ಮೇಲೆ ಈಗ ಎಣ್ಣೆನೂ ಸಹ ಕಾದಿದೆ. ಕಾದಿರೋಂಥ ಎಣ್ಣೆಗೆ ನಾನು ಮಾಡಿರೋಂಥ ವಡೆಗಳನ್ನು ಒಂದೊಂದನ್ನೇ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಇದನ್ನು ಹಾಕಿ ಒಂದು 2 ಸೆಕೆಂಡ್ ಹಾಗೆ ಬಿಟ್ಬಿಡಬೇಕು. ಮಧ್ಯದಲ್ಲಿ ಅದನ್ನು ಮತ್ತೆ ಕೈ ಹಾಕಬೇಡಿ, ಯಾಕಂದರೆ ಒಡೆದೋಗ್ಬಿಡುತ್ತೆ ಅದು. ಹಾಗಾಗಿ ಈ ಥರ ಹಾಕಿ ಒಂದು 2 ಸೆಕೆಂಡ್ ಹಾಗೆ ಬಿಟ್ಬಿಡಿ. ಒಂದು 2 ಸೆಕೆಂಡ್ ಆದಮೇಲೆ ನೀವು ಇನ್ನೊಂದು ಕಡೆ ಡೀಪ್ ಫ್ರೈ ಮಾಡ್ಕೊಬೇಕು. ಎರಡೂ ಕಡೆ ಇದೇ ಥರನ ಡೀಪ್ ಫ್ರೈ ಮಾಡಿಕೊಂಡ್ರೆ ಇಲ್ಲಿ ವಡೆ ರೆಡಿಯಾಗಿ ಹೋಗುತ್ತೆ. ನಾವು ಹಸಿ ಅವರೆಕಾಳಲ್ಲೂ ಸಹ ಮಾಡ್ಬೋದು ಈ ಥರ ವಡೆನ. ಆಮೇಲೆ ಕಡಲೆಬೇಳೆಲ್ಲೂ ಸಹ, ನೆನೆಸಿರೋ ಕಡಲೆಬೇಳೆಲ್ಲೂ ಸಹ ಮಾಡ್ಬೋದು. ಆದರೆ ತೊಗರಿಕಾಳಲ್ಲಿ ನಾನು ಯಾವತ್ತೂ ಮಾಡಿರಲಿಲ್ಲ. ನಾನು ಫಸ್ಟ್ ಟೈಮು ನೋಡೋಣ ಹೇಗೆ ಬರುತ್ತೆ ಅಂತ ಟ್ರೈ ಮಾಡಿದೆ, ತುಂಬ ಚೆನ್ನಾಗಿ ಬಂತು. ಹಾಗಾಗಿ ಇದು ಒಂದು ಹೊಸ ರೆಸಿಪಿ ಅಲ್ವಾ, ನಿಮಗೂ ತೋರಿಸ್ಕೊಳ್ಳೋಣ ಅಂತಂದು ಹೇಳ್ಬಿಟ್ಟು ನಾನೀಗ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ರುಚಿ ಇತ್ತು, ತುಂಬ ಚೆನ್ನಾಗಾಗುತ್ತೆ ಕೂಡ. ಈ ಥರ ಎಲ್ಲನೂ ನೋಡಿ, ಒಂದು ವಡೆನೂ ಒಡ್ಕೊಳ್ಳೋದಿಲ್ಲ, ಎಣ್ಣೆಗೂ ಸಹ ಬಿಟ್ಕೊಳ್ಳಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಮಾಡಿರೋದನ್ನೆಲ್ಲ ತೆಗೆದು ಒಂದು ಸೈಡಿಗೆ ಇಟ್ಕೊಂಡು ಸರ್ವ್ ಮಾಡಿದರೆ ಊಟದ ಜೊತೆ, ಆಮೇಲೆ ಸಂಜೆ ಟೈಮು ಸ್ನ್ಯಾಕ್ಸ್ ಆಗಿ ಸಹ ತಿನ್ಬೋದು. ತುಂಬ ರುಚಿಯಾಗಿರುತ್ತೆ, ಹೆಲ್ದಿಯಾಗೂ ಇರುತ್ತೆ. ಹಸೆ ತೊಗರಿ ಕಾಳಲ್ಲಿ ಮಾಡಿರೋಂಥದ್ದು. ಹಾಗಾಗಿ ನೀವು ಸಹ ಇದನ್ನು ಒಂದು ಸತಿ ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಒಳಗಡೆ ಸಾಫ್ಟಾಗಿ ಮೇಲೆ ಗರ್ಗರಿಯಾಗಿ ತುಂಬ ಚೆನ್ನಾಗಿ ಬಂದಿದೆ. ನೀವು ಒಂದು ಸತಿ ಮಾಡಿ ಟ್ರೈ ಮಾಡಿ ಹೇಗೆ ಬಂತು.